ಊರ ಒಳ್ಳೇದಂತ ಊರಿಗೆ ನಾ ಹೋದೆ, ಊರಾಗಿನ ಜನ ಸೇರಲ್ರೋ ಗುರವೇ, ನಮಗ್ಯಾರಿಲ್ಲವೋ ನಮಗ್ಯಾರಿಲ್ಲವೋ.
ಬರ್ತಾ ಮತ್ತವ್ರಿ ಬೆಳೆ
ರೈಟಾ? ಹಾಡ್ತಾನ ಹಾಡಿ, ಏನು ನಾಚ್ಬೇಡ, ಹಾಡು ಇಲ್ಲಿ ಎಲ್ಲಾರು. ಹಾಂ, ಹೋಲಿ.
ಅಲ್ಲಿ ಜರ ಕುಂದಿರ್ತೀರ
ನೀ ಈ ಕಡೆ ಸರಿ.
ಕೊಂಡ್ರಿ ಕೊಂಡ್ರಿ ನೀವು ಬರ್ರಿ ಕೊಂಡ್ರಣ್ಣ ಕೊಂಡ್ರಿ ಬಿಡ್ರಿ.
ಸರಿ. ಇಲ್ಲಿ ಬಾಪಿ.
ಇಲ್ಲಿ ಬರ್ತೀರಿ.
ಯಪ್ಪಿ ಇಲ್ಲಿ ಬಾರ.
ಹಾಂ, ನೀವು ಹಾಡ್ಬೇಕಾ ಕುತ್ತಿ ಕಪ್ಪ ಯಾರು ಹಾಡ್ಬೇಕ ಈಗ?
ಹ್ಞೂ, ರೈಟಾ? ಏ ಹಾಡ್ತಾನೋ, ಹಾಡೇನೋ ಅವಾಗನೇ. ರೈಟಾ?
ಚಪ್ಪಲ್ ಹೊಡಿತೀರಾ?
ರೈಟಾ?
ಮಾಡ್ಬೇಡ್ರಿ, ಹಾಡ್ರಿ ನೀವು.
ಹಾಂ, ರೈಟ್.
ಬಿಳಿ ನಿಮ್ಮ ಹಾಡ, ನಿಮ್ಮ ಸಂಪಾದ ಧ್ವನಿ ಕೇಳಕ್ ನಾವು ಸಾಯ್ಲ್ತೀವಿ, ನೀವು ಹಾಡ್ಲಾದ್ರಪ್ಪ ಹಂಗ.
ಹಾಂ ಹಾಂ ಹೊಲ್
ಹ್ಞೂ ಹಾಡು.
ರೈಟಾ?
ಹೊಲ್.
ನೀರ್ ಹೇಳೋಣ, ನೀರೇ ನಿನ್ ಮಾತ್ರ ಕೇಳ್ತಾನ ಹೇಳು.
ಇಲ್ಲ, ಹಾಡ್ತಾನೋ. ಹಾಂ ಹಾಂ, ಹೋಲಿ.
ಹಾಂ, ಆಡ್ತಾರೆ ಆಡ್ತಾರೆ ಹೊಲ್.
ಮೊಬೈಲ್ ಚಾಲು ಇಲ್ಲಲ್ರಿ.
ಏ ಇಲ್ರಿ, ಈಗ ಕಿಸೆದಾಗ ಹಾಕೋರಿ.
ಹ್ಞೂ ಅವ್ರು
ನಿಮಗೆ ಅಲ್ಲಿ ಯೂಟ್ಯೂಬ್ದಾಗ ಬಿಟ್ರು ವೈರಲ್ ಆಯ್ತ್ರಿ ಫುಲ್ ನೀವು.
ನೋಡಪ್ಪಿ, ಲಾಕ್ ಮಾಡಿ.
ಅಂತ ಮಾಡಲ್ಲ ಬಿಡು ಓಪ, ನೀ ಹಾಡು
ಲಾಕ್ ಮಾಡ್ತಾರೆ. ಹಾಂ ಹಾಂ
ಹಾಂ, ಹಿಂಗೆ ಆಡ್ತಾ ಬಿಡು.
ಹಾಡು.
ಹಾಂ
ನಿನ್ ನಿಂದ ಯಾರು ಮಾಡ್ತಾರೆ ಬಿಡು.
ಆಯ್ತು, ಹಾಡ್ರಿ
ಹ್ಞೂ
ಹಾಡ್ರಿ.
ಎರಡು ಮೇನ್ ಫೇವ್ರೇಟನು ಅದೊಂದು ಹಾಡು, ಫಸ್ಟಿಂದ ಹಾಡು.
ಹಾಡ್ರಿ.
ಅದು ಜರ ಬ್ಯಾರೆ ಹಾಡ್ತಾರ.
ಏನ್
ಹಾಂ ಹಾಡ್ರಿ
ಹಾಂ, ಹಾಡು.
ಹಾಡು ಹೊಡ್
ಹಾಡ್ರಿ.
ಹಾಡು, ನಿನ್ನ ಮನ್ಸಿಗೆ ಬಂದ ಹಾಡು.
ಹಾಂ ಹಾಡ್ರಿ.
ಹಾಂ, ಮನ್ಸಿ ನಾವು ಸುಮ್ಮ ಕೇಳೋರಿದೆ ಅಟ್ಟೆ, ಹಾಡ್ನಿ ಮಸ್ತ್.
ಹಾಂ,
ಯಾರಿಲ್ಲದವರಿಗೆ ನೀ ಕಾಯೋ ಗುರವೇ, ನಮಗ್ಯಾರಿಲ್ಲವೋ ನಮಗ್ಯಾರಿಲ್ಲವೋ.
ಹಾಂ.
ಯಾರಿಲ್ಲದವರಿಗೆ ನೀ ಕಾಯೋ ಗುರವೇ, ನಮಗ್ಯಾರಿಲ್ಲವೋ ನಮಗ್ಯಾರಿಲ್ಲವೋ. ಕೇ ಕೇರಿ ಒಳ್ಳೇದಂತ ಕೇರಿಗೆ ನಾ ಹೋದೆ, ಕೇರ್ಯಾಗಿನ ಜನ ಸೇರಲ್ರೋ ಗುರವೇ, ನಮಗ್ಯಾರಿಲ್ಲವೋ ನಮಗ್ಯಾರಿಲ್ಲವೋ. ಬಾವಿ ಒಳ್ಳೇದಂತ ನೀರಿಗೆ ನಾ ಹೋದೆ, ಬಾವ್ಯಾಗಿನ ನೀರ ದೊರಕಿಲ್ಲೋ ಗುರವೇ, ನಮಗ್ಯಾರಿಲ್ಲವೋ ನಮಗ್ಯಾರಿಲ್ಲವೋ. ಯಾರಿಲ್ಲದವರಿಗೆ ನೀ ಕಾಯೋ ಗುರವೇ, ನಮಗ್ಯಾರಿಲ್ಲವೋ ನಮಗ್ಯಾರಿಲ್ಲವೋ.
ರವಣ, ಆ ಎರಡು ಲೀಟ್ರದ್ದು ಬಾಟ್ಲಿ ತಗೋ.
ಏನು? ಹ್ಞೂ, ನೆಕ್ಸ್ಟ್ ಸ್ಟೆಪ್.
ನೆಕ್ಸ್ಟ್ ಜಾನಪದ ಹೇಳ.
ಜಾನಪದ.
ನೀವು ಏನು ಅಂದ್ರಿ, ಇದೇನೋ
ಹಾಂ,
ಜಾನಪದ ರೀ.
ಆಯ್ತು?
ಹೋರಿ.
ಸುಮ್ಮನೆ ಕೇಳ್ತಾ
ಇದೇನ ಮುಂದೆ ಹಾಡೋದರ
ಏನಾದ ಹಾಡು ಹಾಡು,
ಯಾಕ್ರ ಅದು ಜಾನಪದ ಹಾಡಮ್ಮ, ಜಾನಪದ ಹಾಡ್ರಿ.
ಜಾನಪದ ಹಾಡ್ಬೇಕು.
ಜಾನಪದ ಹಾಡು.
ಗಾಡಿ ಯಾಕೆ ಇರ್ತಾವ ಗೇಟ್ ಬರ್ತವಿ. ಈ ಹಗ್ಗ ನೋಡ್ರಿ ನಿಮ್ದದ.
ಇದು ಇದೊಂದು ಜರ ಹಾಡ್ತಾರ ನಾಕಿದು ಬೇರೆ.
ಹಾಂ, ಹಾಡು.
ಹಾಂ.
ಎಷ್ಟೋ ದಿನ ಬಾಡಗಿದ್ದಣ್ಣ ಈ ಮನೆಯದೊಳಗ ಎಸೋ ದಿನ ಬಾಡಗಿದ್ದಣ್ಣ, ಎಸೋ ದಿನ ಬಾಡಗಿದ್ದಿ ತಾಶ ಬಡದಂಗೈತು ಜನ್ಮ. ತ್ಯಾಸನಿಟ್ಟು ಬಿಟ್ಟು ಮ ತ್ಯಾಸನಿಟ್ಟು ಮನಿ ಬಿಟ್ಟು ನಡದಿ ಎಸೋ ದಿನ ಬಾಡಗಿದ್ದಣ್ಣ. ಒಂಬತ್ತು ಮನೆಯ ಬಾಗಿಲ ತೊಲಿ ಚಿಲಕಿ ಕಂಬ ಜಂಬು ದೀಪ ಅಲ್ಲಿದಲ್ಲೇ ತೀರ ಕುಣಿ ಬಿರಿಯೋ. ಎಸೋ ದಿನ ಬಾಡಗಿದ್ದಿ ತಾಶ ಬಡದಂಗೈತು ಜನ್ಮ. ತ್ಯಾಸನಿಟ್ಟು ಮನಿ ಬಿಟ್ಟು ನಡದಿ ಎಸೋ ದಿನ ಬಾಡಗಿದ್ದಣ್ಣ. ಕಡಿಮ್ಯಾದೋ ಕಡಿಮೇನದ ಹೇಳೋ, ನಮ್ಮ ಬಾಬಾ ಬರೆದ ಕಾನೂನ ಬುಕ್ಕ ಲೋಕಸಭೆಯಲ್ಲೋ ದಿಲ್ಲಿ ಲೋಕಸಭೆಯಲ್ಲೋ.
ಹಬ್ಬ.
ನಮ್ಮ ಜೈ ಭೀಮ ಬರೆದ ಕಾನೂನ ಬುಕ್ಕ ಲೋಕಸಭೆಯಲ್ಲೋ ದಿಲ್ಲಿ ಲೋಕಸಭೆಯಲ್ಲೋ.
ಹಲೋ ಅಣ್ಣ. ಚಾವಿ ಅಣ್ಣ.